Very good. Washroom ಹೋದ್ಮೇಲೆ ಸೋಪ್ ಹಾಕಿ ತೊಳಿಬೇಕು. ಏನ್ ಮಾಡಬೇಕು? ಸೋಪ್ ಹಾಕಿ ತೊಳಿಬೇಕು. ನೀವು ಮಾಡಬೇಕು, ನಿಮ್ಮ ಮನೆಯಲ್ಲಿ ಇರೋರಿಗೆ ಹೇಳ್ಬೇಕು, ತಂದೆ ತಾಯಿಗೆ, ಹತ್ರದವರಿಗೆಲ್ಲ ಹೇಳ್ಬೇಕು, ನೀವು ಸೋಪ್ ಹಾಕಿ ವಾಶ್ ಮಾಡ್ಬೇಕಂತ. ಕೈಯಲ್ಲೆಲ್ಲ ರೋಗಾಣು ಇರ್ತದಲ್ಲ, ಆ ರೋಗಾಣು ಊಟ ಮಾಡಿದಾಗ ಏನಾಗ್ತದೆ?
ಮೇಘನಾ ಮೇಘನಾ
ಹೊಟ್ಟೆ ಒಳಗೋಗಿ ಕಾಯಿಲೆ ಬರ್ತದೆ. ಆ? ಏನೆಲ್ಲ ನೀವು ಎಲ್ಲೆಲ್ಲ ಮುಟ್ತೀರಾ, ಎಲ್ಲೆಲ್ಲ ಆಡಿ ಬರ್ತೀರಾ, ಆಗ ಕೈಯಲ್ಲೆಲ್ಲ ರೋಗಾಣು ಇರ್ತದೆ. ಆ ರೋಗಾಣು ಕೈ ತೊಳೆಯಕ್ಕಿಲ್ಲದ್ರೆ ಹೊಟ್ಟೆ ಒಳಗೆ ಹೋಗ್ತದೆ. ವಿಧಿ ವಿವಿಧ ಕಾಯಿಲೆಗೆ ಮೇನ್ ರೀಸನ್ ಅದು. ಅದಕ್ಕೆ ಕೈ ತೊಳಿಲೇಬೇಕು ವಾಶ್ರೂಮ್ಗೆ ಹೋದ್ಮೇಲೆ. ಬೇರೆ ಟೈಮಿಗೆ ತೊಳಿಬೇಕು, ಮೇಯ್ನಾಗಿ ವಾಶ್ರೂಮ್ ಸೋಪ್ ಹಾಕಿ ತೊಳಿಲೇಬೇಕು. ಏ ಮಾಡ್ತೀರಲ್ಲ? ಈಗ ನಾನು ಇದು ಮಾ- ಕೈ ತೊಳೆಯುವ ವಿಧಾನ ಮಾಡಿ ತೋರಿಸ್ತೀನಿ.
ಹಲೋ,
ಫಸ್ಟ್ ನೀರು ತಕೊಳ್ಳಿ ಸ್ವಲ್ಪ, ಎಲ್ಲರೂ ಮಾಡಿ. ಸ್ವಲ್ಪ ನೀರು ತಗೊಳ್ಳಿ, ಸ್ವಲ್ಪ ಸೋಪ್ ಹಾಕಿ ವಾಶ್ ಮಾಡಿ.
ಸುಮ್ಮನೆ ಮಾಡಿದೆ.
ಪಾಮ್ ಒನ್ ಟೂ ತ್ರೀ ಹೇಳಿ. One two three, back of the one two three, ಇನ್ನೊಂದು ಕೈ ಒನ್ ಟೂ, ಇಂಟರ್ಲಾಕ್.
ನಾನು ಬೇರೆ ಇದ್ದೀನಿ ಮಾಡ್ತೀನಿ.
ಇದು ನೀವು ಹೀಗೆ ಮಾಡ್ತೀರಲ್ಲ, ಅದೇ interlock.
ಸ Madam May
One two three, back of the one two three, ಒಂದು ಕೈ ಒಂದು ಹೀಗೆ.
ಮೇಘನ ನೀನಾ?
One two three, tip of the finger. One two three, one two three, thumb.
Ma'am, Netra ಅಂತ, third standard, eight point four H B.
One two three, one two three, wrist.
ಕೈ ಕೈ ಕೈ.
One two three, one two. ಇನ್ನೊಂದು ಸತಿ ನೀರು ತಗೊಳ್ಳಿ, ಡ್ರೈ ಮಾಡ್ಕೊಳ್ಳಿ. ಕರ್ಚೀಪ್ ಕ್ಲೀನ್ ಇದ್ದರೆ ಕೈಯಲ್ಲಿ ಒರೆಸ್ಕೊಳ್ಳಿ, ಇಲ್ಲ ಒಂದು ನಿಮಿಷ ಡ್ರೈ ಮಾಡಿ. ಮಾಡ್ತೀರಲ್ಲ ಎಲ್ಲ ಇದು? ಇನ್ನೊಂದ್ಸತಿ ಯಾರು ಬಂದು ತೋರಿಸ್ಬೇಕು. ಹಾಂ, ಓಕೆ, ಇನ್ನೊಂದ್ಸತಿ.